ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
10 ರೂಪಾಯಿ 10 ರೂಪಾಯಿ.
ಒಂದು 10 ರೂಪಾಯಿಗೆ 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 ಒಂದು.
ಆ ಬಾಂಗಡಿ ಏನ?
ಬರೀ ಚಪ್ಪಲ್, ಬರೇ ಚಪ್ಪಲ್. ಇದೊಂದು ಕೊಡಿ, ಈ ಚಪ್ಪಲ್ ತಗೊಂಡ್ ಹೋದ್ರೆ ಇದೊಂದು ಕೊಡಿ.
ಆಫರ್ ಅದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಆಫರ್.
ಆಫರ್ ಇದು, ಆಫರ್.
ಮಂದಿ ಛತ್ರಿ ಆಫರ್ ಕೊಡೋ.
ಮಂದಿ ಚಪ್ಪಲ್ ಹಾಕೊಂಡ್ ಮರ್ಯಾಮಿ.
ನಾ ಮಂದಿ ಚಪ್ಪ.
ಮಂದಿ ಚಪ್ಪಲ್ ಹಾಕೊಂಡ್ ಮರ್ಯಾಮಿ.
ನಾ ಮಂದಿ ಚಪ್ಪ, ನಿನ್ನ ಮಂದಿ ಚಪ್ಪಲ್ ಮಾರಾಕತ್ತಿಯಲ್ಲ.
10 ರೂಪಾಯಿ ಒಂದ ಕೊಡ, 10 ರೂಪಾಯಿ ಉಂಡಿಲ್ಲ.
ಬರೀ ಇಂಥದೆಯಾ?
ನಿನ್ನ ಮುಖ.
ಎಷ್ಟನೇ ತಪ್ಪಿ?
ನಾ ನೈನ್ತ್.
ಹ್ಞೂ, ನೈನ್ತ. ಇಂಗ್ಲೀಷ್ ಬರ್ತೈತಿಲ್ಲ? ABCD ಹೇಳ.
ABCD apple ಬಿಡಿ ಅನ್ನ ಮಾಡ ಬೋಸಡಿ.
ಇವತ್ತು ನೀನು ಬದುಕಿರಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಬಾಸ್ ಪಾಸ್ ನೋಡಕ್ ಬಂದಿರಿ? ಯಾವಾಗ ಯಾವಾಗ ಬಂದಂತ್ರಿ? ಬೆಳಗ್ಗೆ ಬಂತ ನಾವು.
ರಾತ್ರಿ 12 ಗಂಟೆಗೆ ಬಂದತ್ರಿ.
ಹಾಂ.
ರಾತ್ರಿ 12 ಗಂಟೆಗೆ ಬಂದತ್ರಿ.
ಈಗ ನೀರು ಬೇರೆ ಕಡೆಯಿಂದ ಎಲ್ಲರ ಬರ್ತೈತನ ಹೆಂಗೆ?
ಇಲ್ರಿ.
ಹಾಂ.
ನೀರು ಬರ್ತೈತ್ರಿ.
ಎಲ್ಲೈತದ? ನೀ ಸಡಕ್ ಹೋಕ್ಕಿ ಅಲ್ಲೇನ? ಹ್ಞೂ, ಮುಂದೆ ಹೋಗ್ಬ್ಯಾಡ್ರಿ, ಸಣ್ಣ ಹೋದ್ರಿ ಬಿದ್ದ ಗಿದ್ದಿರಿ, ಬಾ ತುಂಬೈತಿ. ಹಾಂ.
ನನ್ನ ಮೇಲೆ ಆಣೆ ಇಟ್ಟು.
ಈಜಾಡ್ತೆ, ನಮಗೆ ಬರಂಗಿಲ್ಲ ಈಜಾಡಕ್ಕೆ. ಹೆಂಗೈತಪ್ಪ ಬೇಗೂರು ಫಾಲ್ಸ್? ಚಲೋ ಐತನ? ಹಾಂ, ನೀವು ಸಿಂಗಲ್ ಹುಡುಗರು ಅಷ್ಟ ಬಂದಿರಲ್ಲ? ಹ್ಞೂ, ಏನು ಮಾಡಕ? ಈಶಾಡಕ್. ಈಶಾಡವ ಈ ಹೊತ್ನ್ಯಾಗ ಈಶಾಡಂಗಂದ್ರ.
ಈಶಾಡ ನೋಡುದು.
ಯಾವ ಇವು ಇವೆಲ್ಲ?
ಫಾಲ್ಸ್ ನೋಡಕ್ಕೆ ಎಷ್ಟು ಮಂದಿ ಬಂದಿರಪ್ಪ ಇಲ್ಲಿ? ಯಾವ ಬಂದೈತಿ ಫಾಲ್ಸ್ ನಿಮ್ಮೂರ್ದ?
ನೀನ್ ರಾತ್ರಿ 12 ಗಂಟೆಗೆ.
ನೀ ಹೇಳಿ ಬಿಡು, ಇವ್ನು ಕೇಳತ್ತ ನಾನು. ಹ್ಞೂ, ಯಾವ ಬಂದೈತೆ?
ರಾತ್ರಿ.
ಹ್ಞೂ, ಹಿಂಗೆ ಇಷ್ಟನ ಫಾಲ್ಸದ ಹರಿಯದ?
ಇನ್ನೂ ಭಾಳ ಇರ್ತೈತಿ, ಗೇಟ್ ಬಂದ್ ಮಾಡಿ.
ಎಲ್ಲಿದ?
ಅಲ್ಲಿ ಗೇಟ್ ಬಂದೈತಿ.
ಅಲ್ಲಿ ಇಲ್ಲೇ ತನಕ ಗೇಟ. ಹ್ಞೂ ಹ್ಞೂ ತಳಗಿಂದ ಊರ ಒಳಗೆ ಹೋದ ಬಿಡಿ, ಊರೊಳಗೆ.
ಇಲ್ಲೊಂದ್ ಗೇರ್ ಹಾಕುದು ಇರ್ತೈತಿ.
ಎಲ್ಲಿ? ನಿನ್ನ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ನೀ ಹೇಳ.
ಹೋಗ್ಬಿಡ್ತೈತಿ ಅದ. ಗೇಟ್ ತೆಗೆದ್ರೆ ಭಾಳ ದೂರ ಹೋಗೈತಿ ಇನ್ನು.
ಹ್ಞೂ, ಆತ. ಎಷ್ಟು ಎಷ್ಟು ಮಂದಿ ಬಂದಿರಿ?
45,300.
ಯಾವ ಬ್ಯಾಗ್ ತೊಗೊಂಬಂದಿರಿ?
NS ಬೇಕು.
ಹಾಂ, ಮತ್ತೆ ಹೇಳ, ಜಾಡಿ ಸೋದಿಲ್ಲ ನಾ, ನೀ ಅಂತಂದೆ.
ಜಾರಿ ಸೋತ್ ಬಿಡು ಮುಗುಳಿಲ್ಲ.
ಅಷ್ಟೇ.
ನೀ ಎಂತ ಬಂದೆ?
ನಾನು NSS ನಾನು.
ಹ್ಞೂ, ನೀನು? ಹ್ಞೂ, ನೀನು? ನೀ RX 100. ಹ್ಞೂ, ಎಷ್ಟು ಮಂದಿ ಬಂದಿರಪ್ಪ?
5 ಮಂದಿ.
ಐದು ಮಂದಿ ಬಂದ್ರೆ ಏನು ಮತ್ತೆಲ್ಲದ ಸ್ಟಾಪ್ ಐತಿ ನೀವು ನಾನ್ ಸ್ಟಾಪ್?
ನಾನ್ ಸ್ಟಾಪ್ ಏನಿಲ್ಲ, ಇನ್ನೊಂದು ಐತಿ ಅಲ್ಲಿ.
ಅಲ್ಲೇ ಹೆಗ್ಗರಿ. ಈ ನೀರೆಲ್ಲಿ ಹೋಗತ್ತಿ ಪೂರ ಹರಿದು?
ಕೆರೆಗೆ ಹೋಗತಿ.
ಮೊದ್ಲು ಎಲ್ಲಿ ಹೋಗತಿ?
ಹೋಗಿ ಹೆಗ್ಗೇರಿ ಹೋಗತಿ.
ಹಾಂ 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 ಹಿಂಗನ?
ಕೆರೆ ಹೋಗತ್ ಮತ್ತೆ.
ಹ್ಞೂ, ಈಗ ಸರ್ಕರಿ ಈ ಕಡೆ ನೀರು ಹೋಗತಿ.
ಈ ಕಡೆ ನೀರು ಹೋಗತ್ತ.
ಉಲ್ಟಾ ಉಲ್ಟಾ ಪಲ್ಟಾ ಮಾತಾಡ್ತಿ. ಅದು ಚಲೋ ಚಲೋ ತುಂಬೈತಿ ಕೆರೆ.
ಗೊತ್ತಿಲ್ಲ ನಿನಗ.
ಮುಂಜಾನೆ 12 ಗಂಟೆಗೆ ಬಂತಂತ ಹುಡುಗರು ಹೇಳಕತ್ತಾರ. ನಮ್ಮೂರ ಹೊಂಡ ಕುಡಿಯಾಕು ಬ್ಯಾಸ್ಗ್ಯಾಗ ಯೂಸ್ ಮಾಡ್ತಾರೆ ಈ ನೀರು. ಅನಾಹುತ ಐತಿ ಇದು. ಜೈ ಶ್ರೀರಾಮ್ ಹೇಳ್ರಿ ಎಷ್ಟು.
ಪ್ರೀತಿಯ ಪಾರಿವಾಳ ಪಾರಿವಾಳ ಹಾರಿ ಹೋತ ಗೆಳೆಯ.
ಪೂಜೆ ಮಾಡಕ ಬರ್ತಾರ ನೈಟ್ ಪೂಜೆ ಮಾಡಕ? ಹಾಂ, ಇದು ನಿಮ್ದು ಪಾಲ್ಸ್ ಬಂತಂದ್ರೆ ಬಂದ್ಬಿಡ್ತಾರನ?
ಹಾ, ಬಂದ್ಬಿಡ್ತಾರೆ.
ಹ್ಞೂ, ಏನು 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 ತೊಗೊಂಬರ್ತಾರ ಜಾನಿ ಪೂಜೆ ಮಾಡಕ್ಕೆ?
ಪೂಜೆ ಮಾಡಕ ಪೂಜೆ ಜಾನಿ.
ಹ್ಞೂ, ಮತ್ತೆ?
ಅವನ ಅಷ್ಟ ತರ್ತಾರ.
ಭಜನೆ ಮತ್ತೆ ಅದು ಭಜನೆ ತಂದಿದ್ರಲ್ಲ?
ಹಾ, ಭಜನೆ ತರ್ತಾರ ಮತ್ತೆ.
ಹ್ಞೂ.
ನೀ ಮೊದ್ಲೇನೆ ಹುಡುಗ್ಯಾರ ನೋಡ್ಕೊಂತ
ನೀ ನೋಡಾತೇನ ಹುಡುಗ?
ಅವ್ನು ಅಂಡರ್ ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನೋಡಕ್ ಬಂದಿ ನೀ?
ನೀ ಹುಡುಗ್ಯಾರ ನೋಡಕ್ ಬಂದಿ ಇಲ್ಲ.